ಅಲ್ಲ, ಎಲ್ಲಾ ಹೆಂಡ್ತಿರು ಗಂಡಂದ್ರಿಗೆ ಈ ಡೈಲಾಗ್ ಹೇಳೇ ಹೇಳಿರ್ತಾರೆ, ಏ ನೀವೇನು ಕೊಡ್ಸಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ಮನೇಲಿದ್ದಾಗ ನಮ್ಮ ಅಪ್ಪಂಗೆ ನಾನು ಹಿಂಗ್ ಬೆರಳು ತೋರ್ಸೋ ಸಾಕು, ತೋರ್ಸಿದೆಲ್ಲ ಕೊಡ್ಸ್ಬಿಡ್ತಾ ಇದ್ರು ಅಂತ. ವೆರಿ ಗುಡ್, ಕರೆಕ್ಟ್ ಆಗಿ ಹೇಳ್ತಾ ಇದೀರಾ. ಆದ್ರೆ ಆ ವಯಸ್ಸಲ್ಲಿ ನೀವು ಅವ್ರ ಜೊತೆ ಇದ್ದಾಗ ಮಣ್ಣು ಏನ್ ಕೇಳ್ತಾ ಇದ್ರಿ ಮ್ಯಾಕ್ಸಿಮಮ್? ಅಪ್ಪ ನಂಗೊಂದ್ ಫ್ರಾಕ್ ಕೊಡ್ಸು, ಅಪ್ಪ ನಂಗೊಂದ್ ಲಿಪ್ಸ್ಟಿಕ್ ಕೊಡ್ಸು, ನಂಗೊಂದ್ ಕಣ್ಕಪ್ ತೋರ್ಸು, ನಂಗೊಂದ್ ಚೂಡಿದಾರ್ ಕೊಡ್ಸು, ಇಷ್ಟೇ ನಿಮ್ದು ಇದ್ದಿದ್ದು. ಅದೇ ಮದುವೆ ಆದ್ಮೇಲೆ ನಮ್ಮ ಹತ್ರ ಏನ್ ಕೇಳ್ತಾ ಇದ್ದೀರಾ? ನಾವ್ ಒಂದ್ ಫಿಫ್ಟಿ ಗ್ರಾಮ್ ನೆಕ್ಲೆಸ್ ಪಳ ಪಳ ಅಂತ ಒಂದ್ ಎದೆ ಮೇಲೆ ಹೊಡಿಬೇಕು, ಆ ತರ ಕಾಣೋದಿರ್ಬೇಕು. ಆ ಮತ್ತೆ ನನಗೆ ಒಂದು ಇವಿ ಇವಿ ಎಲ್ಲಾರು ಎಲೆಕ್ಟ್ರಿಕ್ ತಗೊಂಡ್ಬಿಟ್ಟವ್ರ ಗಾಡಿ. ಅಲ್ಲ, ನಿಮ್ಮ ಅಪ್ಪ ಅಮ್ಮನ ಹತ್ರ ಎಲ್ಲ ಸಾವಿರ ರೂಪಾಯಲ್ಲೇ ಮ್ಯಾಟ್ ಮ್ಯಾಕ್ಸಿಮಮ್ ಕ್ಲೋಸು, ನಮ್ದು ನೋಡಿದ್ದೆಲ್ಲ ಲಕ್ಷನೇನಾ? ಮತ್ತೆ ಅದ್ ಹೆಂಗ್ ಕಂಪೇರ್ ಮಾಡ್ಬಿಡ್ತೀರಾ? ನಮ್ದು ಅದೇ ಕಷ್ಟ ಅಲ್ವಾ, ನಾವು ಮರದಿಂದ ಉದ್ರಲ್ಲ ಅಲ್ವಾ? ಸೊ ದಯವಿಟ್ಟು ಇದನ್ನ ಕಂಪೇರ್ ಮಾಡ್ಬೇಡ್ರಿ. ಗಂಡು ಮಕ್ಳ ಗಂಡಂದ್ರ ನಿಮ್ಮ ನೋವು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಏನೇ ನೋವುಗಳಿತ್ತು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ನಾನು ಬರ್ಲಾ?